ಮಾರ್ನಿಂಗ್ ಫ್ರೆಂಡ್ಸ್, ನಾನಿವತ್ತೊಂದು ಡಿಫ್ರೆಂಟ್ ವಿಡಿಯೋ ಜೊತೆ ಬಂದಿದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. <clears throat> ನಾನಿವತ್ತು ಕೋರಿ ಹುಳ ಹೇಗೆ ಚಿಟ್ಟೆ ಆಗುತ್ತೆ ಅನ್ನೋ ಒಂದು ಪ್ರೋಸೆಸ್ ವಿಡಿಯೋ ಮಾಡಿದ್ದೀನಿ. ಸೊ ಅದು ಇದು ಫಸ್ಟ್ ಟೈಮ್ ನಾನು ಕೂಡ ನೋಡಿದ್ದು ಈ ಥರ ಪ್ರೋಸೆಸ್ಸಿಂದ ಆಗುತ್ತೆ ಅಂತ. ಸೊ ಅದು ಏನು ಮಾಡುತ್ತೆ ಅಂದರೆ, ಕೋರಿ ಹುಳ ತನ್ನ ಸುತ್ತ <clears throat> ಅದು ಒಂದು ಗೂಡನ್ನ ಕಟ್ಕೊಳ್ಳುತ್ತೆ. ಅದು ಏನನ್ನು ಯೂಸ್ ಮಾಡಿ ಅಂದರೆ ತನ್ನ ಕೂದಲುಗಳ್ನ ಯೂಸ್ ಮಾಡಿಬಿಟ್ಟು ಅದು ಸುತ್ತ ಗೂಡನ್ನು ಕಟ್ಟುತ್ತೆ. ಅದು ಗೂಡನ್ನು ಕಟ್ಟಿದಾಗ ಅದು ಮೊಟ್ಟೆ ಇಡುತ್ತೆ. ಮೊಟ್ಟೆ ಇಟ್ಬಿಟ್ಟು ಈಗ ಹೇಗೆ ಕೋಳಿಗಳು ಕಾವು ಕೊಟ್ಟು ಮೊಟ್ಟೆನ ಮರಿ ಮಾಡ್ತಾವೋ ಆ ಥರ ಅದು ಕೂಡ ಒಂದು ಸುತ್ತ ಗೂಡು ಕಟ್ಟಿ ಗೂಡೊಳಗಡೆ ಅದು ಮೊಟ್ಟೆ ಇಟ್ಕೊಂಡು ಆ ಮೊಟ್ಟೆಗೆ ಅದು ಕೂಡ ಕಾವನ್ನ ನೀಡಿಬಿಟ್ಟು ಆಮೇಲೆ ಅದು ಇಷ್ಟು ದಿನ ಅಂತ ಅನಿಸುತ್ತೆ ಗೊತ್ತಿಲ್ಲ, ಬಟ್ ಅದು ನಾನು ಕ್ಯಾಲ್ಕುಲೇಟ್ ಮಾಡಿಲ್ಲ ಅದು ಯಾವಾಗಿಂದ ಗೂಡು ಕಟ್ಟಿತ್ತು ಅದು ಅಂತ. ಬಟ್ ಕಟ್ಟಿತ್ತಲ್ವ, ಆವಾಗಿಂದ ವೀಡಿಯೋ ಮಾಡಿದ್ದು. ಅದು ಮೊಟ್ಟೆ ಸ್ವಲ್ಪ ಕಾವೆಲ್ಲ ಆದಮೇಲೆ ಒಡ್ಕೊಳ್ಳುತ್ತೆ. ಒಡ್ಕೊಂಡಾಗ ಅದು ಗೂಡು ಕಟ್ಟಿರುತ್ತಲ್ವ, ಅದು ಇದೆಲ್ಲ ಉದುರುತ್ತೆ. ಅಂದರೆ ಕರಿ ಆ ಕೂದಲಿರ್ತಾವಲ್ಲ ಅವೆಲ್ಲ ಉದುರಿ ಬಿಡುತ್ತೆ ಕೆಳಗೆ ಗೂಡು. ಅದೆಲ್ಲ ಗೂಡು ಒಡ್ಕೊಂಡ್ಮೇಲೆ ಅದು ಚಿಟ್ಟೆಯಾಗಿ ಕನ್ವರ್ಟ್ ಆಗುತ್ತೆ. ಅಂದರೆ ಮೊಟ್ಟೆ ಮರಿ ಆಗುತ್ತಲ್ವ, ಮೊಟ್ಟೆ ಓಪನ್ ಆಗಿಬಿಟ್ಟು ಅದು ಯೆಲ್ಲೋ ಕಲರು ಚಿಟ್ಟೆ ಬರ್ತಿದ್ದು ಸಣ್ಣ ಸಣ್ಣ ಚಿಟ್ಟೆ. ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ, ನೀವು ನೋಡಿರ್ತೀರ, ಎಲ್ಲರೂ ಆಲ್ಮೋಸ್ಟ್ ನೋಡಿರ್ತೀರ. ಬಟ್ ಈ ಥರ ಚಿಟ್ಟೆ ಇರುತ್ತೆ. ಸೊ ನಾನು ಏನು ಕೇಳಿದ್ನಲ್ವ, ನೋಡಿರಲಿಲ್ಲ, ಚಿಟ್ಟೆ ಆಗುತ್ತೆ ಆಗುತ್ತೆ ಅಂತ ಹೇಳ್ತಾ ಇದ್ರಲ್ಲ, ಕಂಬಳಿ ಹುಳದಿಂದನೇ ಚಿಟ್ಟೆ ಆಗೋದಂತ. ಸೊ ಹಾಗಾಗಿ ನಮ್ಮನೇಲಿ ಅವು ಗೋಡೆ ಮೇಲೆಲ್ಲ ಓಡಾಡ್ತಿದ್ವು. ಹಾಗಾಗಿ ಇದೊಂದು ವೀಡಿಯೋನ ಮಾಡಿದೆ. ತುಂಬ ಚೆನ್ನಾಗಿದೆ ನೋಡಿರಿ. ನಾವು ಆ ಕೂದಲುಗಳು ಸ್ವಲ್ಪ ಟಚ್ ಆದ್ರೇ ಕಡಿಯುತ್ತೆ, ತುರಿಕೆ ಆಗುತ್ತೆ, ಬಟ್ಟೆ ಹಾಕೋದು ಹಂಗೆ ಹಿಂಗೆ ಅಂತೀವಿ. ಸೊ ಅದು ಅದು ತನ್ನ ಕೂದಲುಗಳನ್ನೇ ಯೂಸ್ ಮಾಡಿಕೊಂಡು ಗೂಡು ಕಟ್ಟಿ ಅದು ಎಷ್ಟು ನೀಟಾಗಿ ಮರಿ ಮಾಡುತ್ತೆ ಅಂದರೆ, ಆ ಚಿಟ್ಟೆಗಳು ನೋಡಬೇಕು ಎಷ್ಟೆಷ್ಟು ಚೆನ್ನಾಗಿರ್ತವೆ ಚಿಟ್ಟೆಗಳು ಅಂದರೆ, ಇಷ್ಟಿಷ್ಟು ಎಷ್ಟೆಷ್ಟು ಸಣ್ಣ ಸಣ್ಣ ಚಿಟ್ಟೆಗಳಿರುತ್ತೆ. ಸೊ ಹಾಗಾಗಿ ಇದೊಂದು ವೀಡಿಯೋ ಮಾಡಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.